Bank ಸಿಬ್ಬಂದಿಯ ದರ್ಪಕ್ಕೆ ಕನ್ನಡಿಗರು ಕೆರಳಿದ್ದಾರೆ. ಭಾಷಾ ತಾರತಮ್ಯ ವಿರುದ್ಧ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿಭಟನೆಗೆ ಕರೆ ನೀಡಿದೆ. ಅಧ್ಯಕ್ಷ ನಾರಾಯಣಗೌಡ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಲಿಕ್ಕಿದೆ. ಬೆಳಿಗ್ಗೆ 11 ಗಂಟೆಗೆ ಪ್ರತಿಭಟನೆಗೆ ಕರೆಯನ್ನ ನೀಡಲಾಗಿದೆ. ಇವತ್ತು ಬ್ಯಾಂಕ್ ಮುತ್ತಿಗೆಗೆ ಕರವೇ ಕರೆಯನ್ನ ನೀಡಿದೆ. ಪ್ರಾದೇಶಿಕ ಭಾಷೆಯಲ್ಲಿ ವ್ಯವಹರಿಸಬೇಕು. ಆ ಮ್ಯಾನೇಜರ್ ಲಾಸ್ಟ್ ಅಲ್ಲಿ ಒಂದು ಮಾತು ಹೇಳೋದನ್ನ ನೀವು ಗಮನಿಸಿದ್ರ? ಎಂತ ಕನ್ನಡಿಗನಿಗೂ ರಕ್ತ ಕುದಿಯುತ್ತೆ. I will never speak Kannada ಅಂತ. ಕರ್ನಾಟಕಕ್ಕೆ ಬಂದು ಇವರಿಗೆ ಅನ್ನ, ನೀರು, ಜಾಗ, ವಸತಿ,
ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ಮಾತಾಡೋದೇ ಇಲ್ಲ ಅಂತ.
ಇವರ ಜೀವನಕ್ಕೆ ದುಡ್ಡು ಎಲ್ಲ ಇಲ್ಲಿಂದ ಬೇಕು.
ತುಂಬಾ ಉತ್ತಮ ಬಿಡಿ.
ಆದ್ರೆ ಕನ್ನಡ ಮಾತಾಡೋದಕ್ಕಾಗೋದಿಲ್ವಂತೆ. ಎಷ್ಟು ದಿಮಾಕ್ ಇರಬೇಕು, ಎಷ್ಟು ಸೊಕ್ಕಿರ್ಬೇಕು ಇವರಿಗೆ.
ಇದು ಕರ್ನಾಟಕ ಮೇಡಮ್.
ಇವರ ಸೊಕ್ಕನ್ನ ಅಡಗಿಸುವಂತ ಕೆಲಸ ಕನ್ನಡಿಗರು ಮಾಡ್ತಾರೆ.
ಇಂಡಿಯಾ ಅಂದ್ರೆ ಈ ಕರ್ನಾಟಕದಲ್ಲಿ ಕನ್ನಡ ಮೈನ್ ಫಸ್ಟ್, ಕನ್ನಡ ಫಸ್ಟ್, ಕನ್ನಡ ಫಸ್ಟ್.
ಇನ್ನೊಂದು 2-3 ಅವರ್ ಇರಿ, ನೀವೇ ತಪ್ಪಾಯ್ತು ಅಂತ ಕನ್ನಡದಲ್ಲಿ ಓಡೋಡ್ಕೊಂಡ್ ಬಂದು ಹೇಳ್ಬೇಕು.
ಈಗ ನೀವೇನ್ ಮಾತಾಡ್ತಾ ಇದ್ರೆ ತುಂಬಾ ಒಳ್ಳೇದು.
ಆ ರೀತಿ ಮಾಡ್ತಾರೆ.
ಮಾತಾಡೋದೇ ಇಲ್ವಾ?
ಅಂದ್ರೆ ಇದು ದೌರ್ಜನ್ಯ ದಬ್ಬಾಳಿಕೆ ಅಂತಲ್ಲ.
ಯಾಕೆ ಮಾತಾಡೋದಿಲ್ಲ? ಯಾಕೆ ಹಿಂದಿ ಮಾತಾಡ್ಬೇಕು? ಕನ್ನಡ ಮಾತಾಡ್ಬೇಕಲ್ಲ.
ಕನ್ನಡಿಗರಿಗೆ ನೀವು ಹಿಂದಿಯಲ್ಲಿ ಮಾತಾಡಿ, ಹಿಂದಿಯಲ್ಲಿ ವ್ಯವಹರಿಸಿ ಅಂತ ಹೇಳೋದು ಎಷ್ಟು ಸರಿ?
ಕನ್ನಡ ಮೇಡಮ್, ಮೇಡಮ್ ಇದು ಕರ್ನಾಟಕ, ಇದು ಕರ್ನಾಟಕ ಮೇಡಮ್.
ನಿನ್ನ ಕನ್ನಡ ಬರಲಿಲ್ವಾ, ಕನ್ನಡ ಬರೋದಿಲ್ವಾ, ಕಲಿ, ಸಮಯ ಇದೆ, ಕಲಿತೀನಿ ಅಂತ ಹೇಳ್ಬೇಕು.
ಚೇರ್ಮನ್ ಮಾತಾಡ್ತಾರೆ, RBI ಇದೆ, ಆ ಸ್ಟೇಟ್ ಆ ಭಾಷೆ ಮಾತಾಡ್ಬೇಕು. ನೀವು ಮ್ಯಾನೇಜರ್ ಆದ್ರೆ ದಯವಿಟ್ಟು ಮಾತಾಡ್ಬೇಡಿ.
ಆದ್ರೆ ಅದನ್ ಬಿಟ್ಟು ನೀನೇ ಹಿಂದಿ ಮಾತಾಡು, ನಾನ್ ಕನ್ನಡ ಮಾತಾಡೋದಿಲ್ಲ, ಏನ್ ಕನ್ನಡ?
ಕನ್ನಡನೇ ಬರಲ್ಲ.
ಕನ್ನಡ ಭಾಷೆಯ ಶ್ರೀಮಂತಿಕೆ ಏನು ಅಂತ ಕಲಿಸ್ತೀವಿ, ತೋರಿಸ್ಕೊಡ್ತೀವಿ.
ಇರಿ ಇರಿ ಸರ್, ಮಾತಾಡಿ ಮೇಡಮ್. ನೀವು ಮಾತಾಡಲ್ಲ.
ಇವ್ರದ್ದು ದಿಮಾಕ್ ಜಾಸ್ತಿ ಆಗಿದೆ ಉತ್ತರ ಭಾರತದವ್ರದ್ದು.
ಸೂಪರ್. ನೀವು ಬ್ಯಾಂಕ್ ನೋಡಿ ನೋಡಿ ವೀಕ್ಷಕರೇ, ಇದು SBI bank ಸಂತಾಪುರದಲ್ಲಿರುವ SBI Surya city back side ಅಲ್ಲಿ.
ಇದನ್ನ ತಮಿಳ್ನಾಡಲ್ಲಿ ಮಾತಾಡ್ಬೇಕಾಗಿತ್ತು, ತಮಿಳಲ್ಲಿ ನಾನು ಮಾತಾಡಲ್ಲ ಅಂತ ಹೇಳ್ಬೇಕಾಗಿತ್ತು. ಬರ್ತಿದ್ರು ಎಲ್ರು. ನಮ್ಮ ಕನ್ನಡಿಗರೇನ್ ಕಮ್ಮಿ ಇಲ್ಲ.
ದಯವಿಟ್ಟು ನೀವಿದ್ನ ಎಲ್ಲಾರು ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವ್ ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು.
ಕರವೇ ಅವರು ಈಗ ಬರ್ತಾರೆ.
SBI bank ನಾವು ಬುದ್ಧಿ ಕಲ್ಸೋಣ.
ಕನ್ನಡಿಗರೆಲ್ಲರೂ ಕೂಡ ಸೇರ್ಕೊಂಡು ಕನ್ನಡ ಭಾಷೆ ಅ, ಆ, ಇ, ಈ, ಉ, ಉ ಕಲಿಸ್ತಾರೆ ಈಗ.
ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
ಅಲ್ಲ, ಏನಂತಂದ್ರೆ ಉತ್ತರ ಭಾರತದವರು ಬಹಳ ಜನ Bengaluru ಇನಲ್ಲಿ ಬೀಡು ಬಿಟ್ಟಿದ್ದಾರೆ, ಬಾಲ ಬಿಚ್ತಾ ಇದ್ದಾರೆ.
ಹಿಂದಿ ಕನ್ನಡ ಮಾತಾಡಲ್ಲ ಅಂತಂದ್ರೆ ಮಾತಾಡೋದೇ ಇಲ್ಲ. ಓಹೋ, ಸೂಪರ್ Madam, super.
ನೀವು ನೋಡಿದಿರ ಲಾಸ್ಟ್ ಅಲ್ಲಿ ಎಷ್ಟೆಲ್ಲ ಘಟನೆಗಳಾಗಿದೆ.
ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ.
ಇವರು ಸೊಕ್ಕು ಬಾಳ ಇವರಿಗೆ. ಮಹಾರಾಷ್ಟ್ರದಲ್ಲಿ ಹಿಂದೆ ಒಂದು ಕ್ರಾಂತಿನೇ ಆಗುತ್ತೆ. ಉತ್ತರ ಪ್ರದೇಶ ಬಿಹಾರದಿಂದ ಬಂದಂತವ್ರು ಬಹಳ ಮೆರಿತಾರೆ.
ತುಂಬಾ ಉತ್ತಮ, ಸೂಪರ್. ಇದು ಕರ್ನಾಟಕ, ಇದು ಕರ್ನಾಟಕ ಮೇಡಮ್.
ಅವಾಗ ಶಿವಸೇನೆ ಒಂದು ನಿರ್ಧಾರ ಮಾಡುತ್ತೆ, ಇವ್ರನ್ನೆಲ್ಲ ಹೊಡೆದ್ ಹೊಡೆದು ಓಡಿಸ್ಬೇಕು ಅಂತ.
ಇಂಡಿಯಾ ಅಂದ್ರೆ ಈ ಕರ್ನಾಟಕದಲ್ಲಿ ಕನ್ನಡ ಮೈನ್ ಫಸ್ಟ್, ಕನ್ನಡ ಫಸ್ಟ್ ಮೇಡಮ್, ಕನ್ನಡ ಫಸ್ಟ್.
ಅವಾಗ ಮುಲಾಜಿಲ್ದೆ ಉತ್ತರ ಪ್ರದೇಶ ಬಿಹಾರದವ್ರನ್ನ ಹೆಂಗ್ ನಾಯಿ ಹೊಡೆದಂಗ್ ಹೊಡೆದು ಓಡಿಸಿದ್ರು ಅಂದ್ರೆ ಒಬ್ಬನೇ ಒಬ್ಬ ಉತ್ತರ ಪ್ರದೇಶ ಬಿಹಾರದವನು ಉಳಿಲಿಲ್ಲ ಅಲ್ಲಿ.
ಈಗ ನೀವೇನ್ ಮಾತಾಡ್ತಾ ಇದ್ರ ತುಂಬಾ ಮಾತಾಡೋದೇ ಇಲ್ವಾ? ಯಾಕೆ ಮಾತಾಡೋದಿಲ್ಲ?
ಮಹಾರಾಷ್ಟ್ರದಲ್ಲಿ ಆ ಮಟ್ಟಿಗೆ ಕ್ರಾಂತಿ ಆಯ್ತು.
ಯಾಕೆ ಹಿಂದಿ ಮಾತಾಡ್ಬೇಕು? ಕನ್ನಡ ಮಾತಾಡ್ಬೇಕು.
ಆ ರೀತಿಯ ಒಂದು ಕ್ರಾಂತಿಯ ಅಗತ್ಯ ಇಲ್ಲಿದೆ ಅಂತ ಅನ್ಸುತ್ತೆ.
ಕನ್ನಡ ಮೇಡಮ್, ಮೇಡಮ್ ಇದು ಕರ್ನಾಟಕ, ಇದು ಕರ್ನಾಟಕ.
ಅದು ಶೀಘ್ರದಲ್ಲೇ. ಇವ್ರನ್ನು ನಾವು ಸುಮ್ಮನೆ ಇರಕ್ ಬಿಟ್ಟಿದ್ದೀವಲ್ಲ, ವಿಶಾಲ ಹೃದಯದವ್ರು ನಾವು ಕನ್ನಡಿಗರು.
ಚೇರ್ಮನ್ ಮಾತಾಡಂಗಿಲ್ಲ, ಇದು RBI rule ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡ್ಬೇಕು.
ಇರ್ಲಿ, ಏನೋ ಜೀವನ ಮಾಡ್ಕೊಳ್ಳೋದಕ್ಕೆ ನಮ್ಮ Bengaluru ಇಗೆ ಬಂದಿದ್ದಾರೆ.
ನೀವು ಮ್ಯಾನೇಜರ್ ಆದ್ರೆ ಮಾತಾಡ್ಬೇಡಿ ಮೇಡಮ್. ನೀವು
ನಾವು ಈ ರೀತಿ ದೊಡ್ಡ ಮನಸ್ಸು ಮಾಡಿ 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 ನಮಗೇನೆ ಈ ರೀತಿ ದಬ್ಬಾಳಿಕೆ ಆರಂಭ ಆಗ್ಬಿಟ್ಟಿದೆ.
ಇರಿ ಮಾತಾಡಿ ಮೇಡಮ್, ನೀವು ಮಾತಾಡಲ್ಲ ಸೂಪರ್.
ಆದ್ರೆ ಇದು ಕೊನೆ ಆಗ್ಬೇಕಿದು. ನೀವು ನಮಗೆ ಹಿಂದಿ ಮಾತಾಡಿ ಅಂತ ಹೇಳುವಂತಿಲ್ಲ, ನೀವು ಕನ್ನಡ ಕಲೀರಿ.
ನೀವು ನೋಡಿ ನೋಡಿ ವೀಕ್ಷಕರೇ, ಇದು SBI bank ಸಂತಾಪುರದಲ್ಲಿರುವ
ನಮ್ಮ ಪ್ರಾದೇಶಿಕ ಭಾಷೆ ಕನ್ನಡ. ಕನ್ನಡದಲ್ಲಿ ಕನ್ನಡವೇ ಸಾರ್ವಭೌಮ, ಕನ್ನಡಿಗನೇ ಸಾರ್ವಭೌಮ.
ದಯವಿಟ್ಟು ನೀವಿದ್ನ ಎಲ್ಲಾರು ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. SBI bank ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ ಮೇಡಮ್. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್.
ಕರುನಾಡಲ್ಲಿ ಭಾರೀ ಮಳೆಗೆ ಸೃಷ್ಟಿಯಾಗಿರುವಂತಹದ್ದು ಅವಾಂತರ. ಬಿರುಗಾಳಿ ಮಳೆಗೆ ಬೃಹತ್ ಬೇವಿನ ಮರ ಧರಾಶಾಹಿಯಾಗಿದೆ. ಕಲಬುರಗಿ ನಗರದ ನಾಜ್ ಕಾಲೋನಿಯಲ್ಲಿ ನಡೆದಿರುವಂತಹ ಘಟನೆ. ಬೃಹತ್ ಮರ ಬಿದ್ದ ಪರಿಣಾಮ 2 ಬೈಕ್ಗಳು ಜಖಮಾಗಿದೆ. ತುಂಡಾಗಿ ಬಿದ್ದ ವಿದ್ಯುತ್ ತಂತಿಗಳಿಂದ ಆತಂಕ ಎದುರಾಗಿದೆ. ಸಂಪರ್ಕ ಕಡಿತಗೊಂಡಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಬ್ಯಾಂಕ್ ಸಿಬ್ಬಂದಿಯ ದರ್ಪಕ್ಕೆ ಕನ್ನಡಿಗರು ಕೆರಳಿದ್ದಾರೆ. ಭಾಷಾ ತಾರತಮ್ಯ ವಿರುದ್ಧ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿಭಟನೆಗೆ ಕರೆ ನೀಡಿದೆ. ಅಧ್ಯಕ್ಷ ನಾರಾಯಣಗೌಡ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಲಿಕ್ಕಿದೆ. ಬೆಳಿಗ್ಗೆ 11 ಗಂಟೆಗೆ ಪ್ರತಿಭಟನೆಗೆ ಕರೆಯನ್ನ ನೀಡಲಾಗಿದೆ. ಇವತ್ತು ಬ್ಯಾಂಕ್ ಮುತ್ತಿಗೆಗೆ ಕರವೇ ಕರೆಯನ್ನ ನೀಡಿದೆ. ಪ್ರಾದೇಶಿಕ ಭಾಷೆಯಲ್ಲಿ ವ್ಯವಹರಿಸಬೇಕು. ಆ ಮ್ಯಾನೇಜರ್ ಲಾಸ್ಟ್ ಅಲ್ಲಿ ಒಂದು ಮಾತು ಹೇಳೋದನ್ನ ನೀವು ಗಮನಿಸಿದ್ರ? ಎಂತ ಕನ್ನಡಿಗನಿಗೂ ರಕ್ತ ಕುದಿಯುತ್ತೆ. I will never speak Kannada ಅಂತ. ಕರ್ನಾಟಕಕ್ಕೆ ಬಂದು ಇವರಿಗೆ ಅನ್ನ, ನೀರು, ಜಾಗ, ವಸತಿ,
ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವ್ರು ಹೇಳಿದ್ದು ಕನ್ನಡ ಮಾತಾಡೋದೇ ಇಲ್ಲ ಅಂತ.
ಇವರ ಜೀವನಕ್ಕೆ ದುಡ್ಡು ಎಲ್ಲ ಇಲ್ಲಿಂದ ಬೇಕು.
ತುಂಬಾ ಉತ್ತಮ ಬಿಡಿ.
ಆದ್ರೆ ಕನ್ನಡ ಮಾತಾಡೋದಕ್ಕಾಗೋದಿಲ್ವಂತೆ.
ಇದು ಕರ್ನಾಟಕ, ಇದು ಕರ್ನಾಟಕ ಮೇಡಮ್.
ಎಷ್ಟು ದಿಮಾಕ್ ಇರಬೇಕು, ಎಷ್ಟು ಸೊಕ್ಕಿರ್ಬೇಕು ಇವ್ರಿಗೆ. ಇವರ ಸೊಕ್ಕನ್ನ ಅಡಗಿಸುವಂತ ಕೆಲಸ ಕನ್ನಡಿಗರು ಮಾಡ್ತಾರೆ.
ಇಂಡಿಯಾ ಅಂದ್ರೆ ಕನ್ನಡ ಮೈನ್ ಫಸ್ಟ್, ಕನ್ನಡ ಫಸ್ಟ್, ಕನ್ನಡ ಫಸ್ಟ್.
ಇನ್ನೊಂದು 2-3 ಅವರ್ ಇರಿ, ನೀವೇ ತಪ್ಪಾಯ್ತು ಅಂತ ಕನ್ನಡದಲ್ಲಿ ಓಡಾಡ್ಕೊಂಡ್ ಬಂದು ಹೇಳ್ಬೇಕು.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
ಆ ರೀತಿ ಮಾಡ್ತಾರೆ.
ಮಾತಾಡೋದು ಯಾಕೆ ಮಾತಾಡಬೇಡ?
ಅಂದ್ರೆ ಇದು ದೌರ್ಜನ್ಯ ದಬ್ಬಾಳಿಕೆ ಅಂತಲ್ಲ.
ಯಾಕೆ ಹಿಂದಿ ಮಾತಾಡ್ಬೇಕು? ಕನ್ನಡ ಮಾತಾಡ್ಬೇಕಲ್ಲ.
ಕನ್ನಡಿಗರಿಗೆ ನೀವು ಹಿಂದಿಯಲ್ಲಿ ಮಾತಾಡಿ, ಹಿಂದಿಯಲ್ಲಿ ವ್ಯವಹರಿಸಿ ಅಂತ ಹೇಳೋದು ಎಷ್ಟು ಸರಿ?
ಕನ್ನಡ ಮೇಡಮ್, ಇದು ಕರ್ನಾಟಕ ಮೇಡಮ್.
ನಿನ್ನ ಕನ್ನಡ ಬರಲಿಲ್ವಾ, ಕನ್ನಡ ಬರೋದಿಲ್ವಾ, ಕಲಿ, ಸಮಯ ಇದೆ, ಕಲಿತೀನಿ ಅಂತ ಹೇಳ್ಬೇಕು.
ಚೇರ್ಮನ್ ಮಾತಾಡ್ತಾರೆ, RBI ಇದೆ, ಆ ಸ್ಟೇಟ್ ಆ ಭಾಷೆ ಮಾತಾಡ್ಬೇಕು. ನೀವು ಮ್ಯಾನೇಜರ್
ಆದ್ರೆ ಅದನ್ ಬಿಟ್ಟು ನೀನೇ ಹಿಂದಿ ಮಾತಾಡು, ನಾನ್ ಕನ್ನಡ ಮಾತಾಡೋದಿಲ್ಲ, ಏನ್ ಕನ್ನಡ?
ದಯವಿಟ್ಟು ಮಾತಾಡ್ಬೇಡಿ. ಕನ್ನಡನೇ ಬರಲ್ಲ.
ಕನ್ನಡ ಭಾಷೆಯ ಶ್ರೀಮಂತಿಕೆ ಏನು ಅಂತ ಕಲಿಸ್ತೀವಿ, ತೋರಿಸ್ಕೊಡ್ತೀವಿ.
ಇರಿ ಇರಿ ಸರ್, ಮಾತಾಡಿ ಮೇಡಮ್. ನೀವು ಮಾತಾಡಲ್ಲ.
ಇವ್ರದ್ದು ದಿಮಾಗ್ ಜಾಸ್ತಿ ಆಗಿದೆ ಉತ್ತರ ಭಾರತದವ್ರದ್ದು.
ಸೂಪರ್. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು SBI bank ಸಂತಾಪುರದಲ್ಲಿರುವ SBI Surya city back side ಅಲ್ಲಿ.
ಇದನ್ನ ತಮಿಳ್ನಾಡಲ್ಲಿ ಮಾತಾಡ್ಬೇಕಾಗಿತ್ತು. ತಮಿಳಲ್ಲಿ ನಾನು ಮಾತಾಡಲ್ಲ ಅಂತ ಹೇಳ್ಬೇಕಾಗಿತ್ತು. ಬರ್ತಿದ್ರು ಎಲ್ರು. ನಮ್ಮ ಕನ್ನಡಿಗರು ಏನ್ ಕಮ್ಮಿ ಇಲ್ಲ.
ದಯವಿಟ್ಟು ನೀವ್ ಇದನ್ನ ಎಲ್ಲಾರು ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವ್ ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು.
ಕರವೇ ಅವರು ಈಗ ಬರ್ತಾರೆ.
SBI ಬ್ಯಾಂಕ್ ನಾವು ಬುದ್ಧಿ ಕಲ್ಸೋಣ.
ಕನ್ನಡಿಗರೆಲ್ಲರೂ ಕೂಡ ಸೇರ್ಕೊಂಡು ಕನ್ನಡ ಭಾಷೆ ಅ ಆ ಇ ಈ ಕಲಿಸ್ತಾರೆ ಈಗ.
ಆಯ್ತು, ನೋಡೋಣ. ಪ್ಲೀಸ್ ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
ಅಲ್ಲ, ಏನಂತಂದ್ರೆ ಉತ್ತರ ಭಾರತದವರು ಬಹಳ ಜನ Bengaluru ಇನಲ್ಲಿ ಬೀಡ್ ಬಿಟ್ಟಿದ್ದಾರೆ, ಬಾಲ ಬಿಚ್ಚುತ್ತಾ ಇದ್ದಾರೆ.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂತಂದ್ರೆ ಮಾತಾಡೋದೇ ಇಲ್ಲ. ಓ ಸೂಪರ್ ಮೇಡಮ್, ಸೂಪರ್.
ನೀವು ನೋಡಿದಿರ ಲಾಸ್ಟ್ ಅಲ್ಲಿ ಎಷ್ಟೆಲ್ಲ ಘಟನೆಗಳಾಗಿದೆ.
ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ ತುಂಬಾ ಉತ್ತಮ.
ಇವರು ಸೊಕ್ಕು ಬಾಳ ಇವರಿಗೆ. ಮಹಾರಾಷ್ಟ್ರದಲ್ಲಿ ಹಿಂದೆ ಒಂದು ಕ್ರಾಂತಿನೇ ಆಗುತ್ತೆ. ಉತ್ತರ ಪ್ರದೇಶ ಬಿಹಾರದಿಂದ ಬಂದಂತವ್ರು ಬಹಳ ಮೆರಿತಾರೆ.
ಸೂಪರ್. ಇದು ಕರ್ನಾಟಕ, ಇದು ಕರ್ನಾಟಕ ಮೇಡಮ್.
ಅವಾಗ ಶಿವಸೇನೆ ಒಂದು ನಿರ್ಧಾರ ಮಾಡುತ್ತೆ, ಇವ್ರನ್ನೆಲ್ಲ ಹೊಡೆದ್ ಹೊಡೆದು ಓಡಿಸ್ಬೇಕು ಅಂತ.
ಇಂಡಿಯಾ ಕರ್ನಾಟಕದಲ್ಲಿ ಕನ್ನಡ ಮೈನ್ ಫಸ್ಟ್, ಕನ್ನಡ ಫಸ್ಟ್ ಮೇಡಮ್, ಕನ್ನಡ ಫಸ್ಟ್.
ಅವಾಗ ಮುಲಾಜಿಲ್ದೆ ಉತ್ತರ ಪ್ರದೇಶ ಬಿಹಾರದವ್ರನ್ನ ಹೆಂಗ್ ನಾಯಿ ಹೊಡೆದಂಗ್ ಹೊಡೆದು ಓಡಿಸಿದ್ರು ಅಂದ್ರೆ, ಒಬ್ಬನೇ ಒಬ್ಬ ಉತ್ತರ ಪ್ರದೇಶ ಬಿಹಾರದವನು ಉಳಿಲಿಲ್ಲ ಅಲ್ಲಿ.
ಈಗ ನೀವೇನ್ ಮಾತಾಡ್ತಾ ಇದ್ರ ತುಂಬಾ ಮಾತಾಡೋದೇ ಇಲ್ವಾ? ಯಾಕೆ ಮಾತಾಡೋದಿಲ್ಲ?
ಮಹಾರಾಷ್ಟ್ರದಲ್ಲಿ ಆ ಮಟ್ಟಿಗೆ ಕ್ರಾಂತಿ ಆಯ್ತು.
ಯಾಕೆ ಹಿಂದಿ ಮಾತಾಡ್ಬೇಕು?
ಆ ರೀತಿಯ ಒಂದು ಕ್ರಾಂತಿಯ ಅಗತ್ಯ ಇಲ್ಲಿ ಇದೆ ಅಂತ ಅನ್ಸುತ್ತೆ.
ಕನ್ನಡ ಮೇಡಮ್, ಮೇಡಮ್ ಇದು ಕರ್ನಾಟಕ, ಇದು ಕರ್ನಾಟಕ.
ಅದು ಶೀಘ್ರದಲ್ಲೇ. ಇವ್ರನ್ನು ನಾವು ಸುಮ್ಮನೆ ಇರಕ್ ಬಿಟ್ಟಿದೀವಲ್ಲ, ವಿಶಾಲ ಹೃದಯದವ್ರು ನಾವು ಕನ್ನಡಿಗರು.
ಚೇಂಜ್ ಮಾಡ್ಬೇಕಿಲ್ಲ, ಅದೇ ರೂಲ್ ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡ್ಬೇಕು.
ಇರ್ಲಿ, ಏನೋ ಜೀವನ ಮಾಡ್ಕೊಳ್ಳೋದಕ್ಕೆ ನಮ್ಮ Bengaluru ಇಗೆ ಬಂದಿದ್ದಾರೆ.
ನೀವು ಮ್ಯಾನೇಜರ್ ಆದ್ರೆ ಮೇಡಮ್
ನಾವು ಈ ರೀತಿ ದೊಡ್ಡ ಮನಸ್ಸು ಮಾಡಿ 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 ನಮಗೇನೆ ಈ ರೀತಿ ದಬ್ಬಾಳಿಕೆ ಆರಂಭ ಆಗ್ಬಿಟ್ಟಿದೆ.
ಮಾತಾಡಿ ಮೇಡಮ್, ಇದು ಸೂಪರ್.
ಆದ್ರೆ ಇದು ಕೊನೆ ಆಗ್ಬೇಕಿದು. ನೀವು ನಮಗೆ ಹಿಂದಿ ಮಾತಾಡಿ ಅಂತ ಹೇಳುವಂತಿಲ್ಲ, ನೀವು ಕನ್ನಡ ಕಲೀರಿ.
ನೀವು ನೋಡಿ ನೋಡಿ ವೀಕ್ಷಕರೇ, ಇದು SBI bank ಚಂದಾಪುರದಲ್ಲಿರುವ
ನಮ್ಮ ಪ್ರಾದೇಶಿಕ ಭಾಷೆ ಕನ್ನಡ. ಕನ್ನಡದಲ್ಲಿ ಕನ್ನಡವೇ ಸಾರ್ವಭೌಮ, ಕನ್ನಡಿಗನೇ ಸಾರ್ವಭೌಮ.
ನೀವಿದ್ನ ಎಲ್ಲಾರು ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. SBI bank ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ ಮೇಡಮ್. ಪ್ಲೀಸ್ ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್.
ಕರುನಾಡಲ್ಲಿ ಭಾರೀ ಮಳೆಗೆ ಸೃಷ್ಟಿಯಾಗಿರುವಂತಹದ್ದು ಅವಾಂತರ. ಬಿರುಗಾಳಿ ಮಳೆಗೆ ಬೃಹತ್ ಬೇವಿನ ಮರ ಧರಾಶಾಹಿಯಾಗಿದೆ. ಕಲಬುರಗಿ ನಗರದ ನಾಜ್ ಕಾಲೋನಿಯಲ್ಲಿ ನಡೆದಿರುವಂತಹ ಘಟನೆ. ಬೃಹತ್ ಮರ ಬಿದ್ದ ಪರಿಣಾಮ ಎರಡು ಬೈಕ್ಗಳು ಜಖಮಾಗಿದೆ. ತುಂಡಾಗಿ ಬಿದ್ದ ವಿದ್ಯುತ್ ತಂತಿಗಳಿಂದ ಆತಂಕ ಎದುರಾಗಿದೆ. ಸಂಪರ್ಕ ಕಡಿತಗೊಂಡಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ.